Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಡ್ತು ನಮ್ಮ ರಾಜ್ಯ ಸರ್ಕಾರ. ಸೊ ಹಣವನ್ನ ಬಿಡುಗಡೆ ಮಾಡಿರೋದಂತೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ. ಸೊ ಹಾಗಿದ್ರೆ ಫಲಾನುಭವಿಗಳು ನಮ್ಮ ಖಾತೆಗೆ ಇನ್ನೂ ಕೂಡ ಬಂದಿಲ್ಲ ಅಂತ ಆ, ಕೆಲವೊಬ್ರು ಕಮೆಂಟ್ ಅನ್ನ ಮಾಡ್ತಾ ಇದ್ದೀರಾ. ಸೊ ನಿನ್ನೆ ಹಾಕಿರುವಂತಹ ವಿಡಿಯೋದಲ್ಲಿ ಆ, ನೂರಕ್ಕೆ ಆ, ಒಂದು ಟೂ ಪರ್ಸೆಂಟ್ ಅಷ್ಟು ಫಲಾನುಭವಿಗಳು ಮಾತ್ರ ಏನು ಮಾಡಿದಿರಾ, ಇಲ್ಲಿ ನಮ್ಗೆ ಹಣ ಬಂದಿದೆ ಅಂತ ಕಮೆಂಟ್ ಅನ್ನ ಮಾಡಿದ್ದೀರಾ. ಸೊ ಅದ್ರ ಬಗ್ಗೆ ಆ, ಯಾವ ಯಾವ ಜಿಲ್ಲೆಗಳಿಗೆ ಇಲ್ಲಿ ಹಣ ಜಮಾ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ಯಾಕೆ ಅಂತ ಅಂದ್ರೆ ಹಣ ಬಿಡುಗಡೆ ಆಗಿದೆ ಅಂದ ತಕ್ಷಣನೇ ಫಲಾನುಭವಿಗಳು ಏನು ಮಾಡ್ಬಿಡ್ತೀರಾ, ನಮ್ಮ ಖಾತೆಗಳಿಗೆ ಇನ್ನೂ ಬಂದೇ ಇಲ್ಲ, ಸೊ ಇವ್ರು ಹೇಳ್ತಿರೋ ಮಾಹಿತಿ ಸುಳ್ಳಿರ್ಬೋದಲ್ವಾ ಅಂತ ನೀವು ಅನ್ಕೊಳ್ಳೋದು ಸಹಜ. ಯಾಕೆ ಅಂತಂದ್ರೆ ಎಲ್ರಿಗೂ ಕೂಡ ಗೊತ್ತೇ ಇದೆ, ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳು ಇದ್ದಾರೆ ಅಂತ ಅಂದ್ರೆ ಒಂದೇ ಸಲ ಎಲ್ರಿಗೂ ಕೂಡ ಎಲ್ಲಿಂದ ಜಮಾ ಮಾಡ್ತಾರೆ ಅಲ್ವಾ? ಸೊ ಅದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಬನ್ನಿ, ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಎಷ್ಟು ಸಾವಿರ ಹಣ ಜಮಾ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಫೆಬ್ರವರಿ ಮಾರ್ಚ್ ತಿಂಗಳ ಹಣವನ್ನ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ರು. ಸೊ ಇದ್ರ ಬಗ್ಗೆ ಎಲ್ರಿಗೂ ಕೂಡ ಮಾಹಿತಿ ಗೊತ್ತೇ ಇದೆ. ಅವಾಗ ಆನಂತರ ಏನ್ ಮಾಡಿದ್ರು ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ನಾವು ಉಳಿಸ್ಕೊಂಡಿರುವಂತಹ ಐದು ಸಾವಿರ ಕೋಟಿ ಅಂತ ಅಂದ್ರೆ ಎರಡು ಕಂತಿನ ಹಣವನ್ನ ಬಿಡುಗಡೆ ಮಾಡ್ಬಿಡಮ್ಮ, ನಾನು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಹಣವನ್ನ ನಿಮಗೆ ರಿಲೀಸ್ ಮಾಡಿಸಿದ್ದೀನಿ ಅಂತ ಆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಖುದ್ದಾಗಿ ತಿಳಿಸಿದಂಥದ್ದು. ಆನಂತರ ಏನ್ ಮಾಡಿದ್ರು, ಮೊನ್ನೆಯಿಂದ ಆಲ್ಮೋಸ್ಟ್ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕಿನಿಂದ ಏನ್ ಮಾಡಿದ್ದಾರೆ, ಇಲ್ಲಿ ಹಣವನ್ನ ಜಮಾ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಹಣ ಹನ್ನೊಂದು ಗಂಟೆಯಿಂದನೇ ಆ, ಜಮಾ ಆಗೋದಕ್ಕೆ ಶುರು ಆಗಿದೆ. ಬಟ್ ಏನಂತ ಅಂದ್ರೆ ಟ್ರಯಲ್ ಟೆಸ್ಟ್ ಅನ್ನೋ ರೀತಿ ಐದರಿಂದ ಆರು ಸಾವಿರ ಜನಕ್ಕೆ ಮೊದಲನೇದಾಗಿ ಇಲ್ಲಿ ಬಿಡುಗಡೆ ಮಾಡಿದ್ರು. ಆನಂತರ ಮೊನ್ನೆಯಿಂದ ಇಲ್ಲಿ ಫಲಾನುಭವಿಗಳ ಖಾತೆಗೆ ಸ್ವಲ್ಪ ಸ್ವಲ್ಪ ಜಮಾ ಆಗ್ತಾ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಖಾತೆಗಳಿಗೂ ಕೂಡ ಖಂಡಿತವಾಗ್ಲೂ ಕೂಡ ಹಣ ಬಂದು ಸೇರುತ್ತೆ, ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಇದ್ರ ಬಗ್ಗೆ ನಿಮಗೆ ಫಸ್ಟಿಂದನೂ ಕೂಡ ಹೇಳ್ಕೊಂಡು ಬರ್ತಾನೆ ಇದೀವಿ. ಏನಂತ ಅಂದ್ರೆ ಇವಾಗ ಬಿಜೆಪಿ ಸರ್ಕಾರದವರು ಸ್ಟ್ರೈಕ್ ಮಾಡೋದಕ್ಕೆ ಮುಂದಾದ್ರು. ಸೊ ಇವಾಗ ಫಸ್ಟ್ ವೀಕ್ ಅಂದ್ರೆ ಫೆಬ್ರವರಿ ಫಸ್ಟ್ ವೀಕಲ್ಲಿ ನಾವು ಸ್ಟ್ರೈಕ್ ಮಾಡ್ತೀವಿ, ಐದು ಸಾವಿರ ಕೋಟಿ ಹಣವನ್ನ ಆ, ನೀವು ಖರ್ಚು ಮಾಡ್ಕೊಂಡಿದ್ದೀರಾ ಅಂತ ಬ- ಏನೇನೋ ಮಾತಾಡಿದ್ರು ಅಂತ ಕಾಂಗ್ರೆಸ್ ಸರ್ಕಾರದವರು ಕೂಡ ಆರೋಪವನ್ನ ಮಾಡಿದ್ರು. ಬಟ್ ಮಧ್ಯದಲ್ಲಿ ಆ, ರಾಜ್ಯ ಸರ್ಕಾರದವರು ಏನು ಕೂಡ ಮಾತನಾಡದೆ ಇವಾಗ ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಎಷ್ಟು ಆಗಿದ್ರೆ ಬಿಡುಗಡೆ ಮಾಡಿರುವಂತದ್ದು, ನಾಲ್ಕು ಸಾವಿರನೂ ಕೂಡ ಬಿಡುಗಡೆ ಮಾಡಿದ್ರ ಅಂತ ನೀವು ಕೇಳ್ಬೋದು. ಕ- ಖಂಡಿತವಾಗ್ಲೂ ಇಲ್ಲ. ಆ, ಇಲ್ಲಿ ಕೇವಲ ಎರಡು ಸಾವಿರ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಹಾಗಿದ್ರೆ ಯಾವ ಕಂತಿನ ಹಣ ಅಂತ ನೀವು ಕೇಳ್ಬೋದು. ಆಲ್ರೆಡಿ ಸಿ ಎಂ ಸರ್ ಅವರು ಹೇಳ್ಬಿಟ್ಟಿದ್ದಾರೆ, ಫೆಬ್ರವರಿ ಮಾರ್ಚ್ ತಿಂಗಳ ಹಣವನ್ನ ಜಮಾ ಮಾಡ್ಬಿಡಮ್ಮ ಅಂತ ಹೇಳಿದ್ದಾರೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಸೊ ಹಾಗಾಗಿ ಇವಾಗ ಮೊದಲನೇದಾಗಿ ಫೆಬ್ರವರಿ ತಿಂಗಳ ಹಣ ಅಂತ ನಾವು ತಿಳ್ಕೊಂಡ್ರು ಕೂಡ ತಪ್ಪಾಗೋದಿಲ್ಲ ಅಂತಾನೆ ಹೇಳ್ಬೋದು. ಆನಂತರ ಇನ್ನ ಆ, ಫೆಬ್ರವರಿ ಮೊದಲನೇ ವಾರದಲ್ಲಿ ಇನ್ನ ಎರಡು ಸಾವಿರ ಹಣವನ್ನ ಜಮಾ ಮಾಡಬಹುದು ಅನ್ನೋ ಒಂದು ನಿರೀಕ್ಷೆ ಕೂಡ ಇದೆ. ಆ, ಯಾಕೆಂತಂದ್ರೆ ಅವರೇನೆ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ, ಎರಡನೇ ಎರಡು ಕಂತುಗಳನ್ನು ಕೂಡ ಜಮಾ ಮಾಡ್ಬಿಡಮ್ಮ, ಐದು ಸಾವಿರ ಕೋಟಿ ಹಣವನ್ನ ರಿಲೀಸ್ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ ಸಿ ಎಂ ಅವರು ಅಂತ. ಸೊ ಹಾಗಾಗಿ ನೋಡೋಣ, ಸದ್ಯಕ್ಕೆ ಇವಾಗ ಒಂದು ಕಂತಿನ ಹಣವನ್ನ ಮಾತ್ರ ಅವರು ಜಮಾ ಮಾಡಿರುವಂತದ್ದು. ಇನ್ನು ಉಳಿದಿರುವಂತಹ ಒಂದು ಕಂತಿನ ಹಣವನ್ನ ನೆಕ್ಸ್ಟ್ ವೀಕ್ ಅಥವಾ ಎರಡನೇ ವೀಕಲ್ಲಿ ಬಿಡುಗಡೆ ಮಾಡಿದ್ರು ಏನು ಆಶ್ಚರ್ಯ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಒಟ್ನಲ್ಲಿ ಇವಾಗ ಎರಡು ಸಾವಿರ ನಿಮ್ಮ ಖಾತೆಗಳಿಗೆ ಬಂದು ಸೇರ್ತಾ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಇನ್ನು ಇಪ್ಪತ್ನಾಲ್ಕನೇ ಕಂತಿನ ಹಣ ನಾವು ರಿಸೀವ್ ಮಾಡ್ಕೊಂಡಿರ್ಲಿಲ್ಲ ಅಂತ ಅನ್ನೋರ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಇಪ್ಪತ್ತೆರಡನೇ ತಾರೀಕಿನ ಎಲ್ಲರಿಗೂ ಕೂಡ ನಾವು ಕಂಪ್ಲೀಟ್ ಮಾಡ್ಬಿಟ್ಟಿದೀವಿ ಅನ್ನೋ ಒಂದು ಮಾಹಿತಿಯನ್ನ ಕೂಡ ಸರ್ಕಾರದ ಕಡೆಯಿಂದ ನೀಡಿದ್ದಾರೆ. ಸೊ ಅದನ್ನು ಕೂಡ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾರೆಲ್ಲ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ರಿ- ಆ, ಪಡ್ಕೊಳ್ತೀರಾ, ಸೊ ಅಂತವರು ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂತಂದ್ರೆ ಪೆಂಡಿಂಗ್ ಉಳ್ಕೊಂಡಿರುವಂತಹ ಹಣವನ್ನ ಪಡ್ಕೊಂಡವ್ರು ಯಾರು ಕೂಡ ನಮಗೆ ಪೆಂಡಿಂಗ್ ಹಣ ರಿಸೀವ್ ಮಾಡ್ಕೊಂಡ್ವಿ ಅಂತ ಕಮೆಂಟ್ ಅನ್ನೇ ಮಾಡೋದಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಇಲ್ಲಿ ಆಲ್ಮೋಸ್ಟ್ ಜಮಾ ಆಗಿದೆ ಅಂತ ನೋಡೋದಾದ್ರೆ ರಾಯಚೂರು ಅಂತ ಅಂದ್ರೆ ರಾಯಚೂರು ಕಡೆನೇ ಅತಿ ಹೆಚ್ಚು ಮಹಿಳೆಯರಿಗೆ ಏನಾಗ್ತಿತ್ತು, ಇಲ್ಲಿ ಹಣ ಪೆಂಡಿಂಗ್ ಉಳ್ಕೊಳ್ತಾ ಇತ್ತು. ಸೊ ರಾಯಚೂರು, ಹುಬ್ಳಿ, ಧಾರವಾಡ, ಸೊ ಈ ರೀತಿ. ಆ ನಂತರ ಇಲ್ಲಿ ಬೆಂಗಳೂರು ನಾರ್ತ್ ಹಾಗೇನೆ ಸೌತ್ ಕಡೆಗೂ ಕೂಡ ಹಣವನ್ನ ಬಿಡುಗಡೆ ಮಾಡಿದ್ವಿ. ಇನ್ನು ತುಮಕೂರು, ಹಾಸನ, ಸೊ ಇಲ್ಲಿ ಅಲ್ಪ ಸ್ವಲ್ಪ ಹಣ ಬಿಡುಗಡೆ ಆಗಿದೆ ಅನ್ನೋ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಸೊ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಗೃಹಲಕ್ಷ್ಮಿ ಹಣ ರ್ಯಾಂಡಮ್ ಆಗಿ ರಿಲೀಸ್ ಆಗೋದ್ರಿಂದ ಎಲ್ಲಿ ಯಾವಾಗ ಯಾವ ಮಹಿಳೆಯರು ರಿಸೀವ್ ಮಾಡ್ಕೊಳ್ತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಒಟ್ಟಿನಲ್ಲಿ ಎಲ್ರಿಗೂ ಕೂಡ ಜಮಾ ಮಾಡೇ ಮಾಡ್ತಾರೆ. ಸೊ ನಿನ್ನೆ ಹಾಕಿರುವಂತಹ ವಿಡಿಯೋವನ್ನ ನೀವು ಒಂದ್ಸಲ ಚೆಕ್ ಮಾಡಿ ನೋಡಿ, ಅಲ್ಲಿ ಇಬ್ರು ಮಾತ್ರ ನಮಗೆ ಹಣ ಬಂದಿದೆ ಎರಡ್ ಸಾವಿರ ಅಂತ ಕಮೆಂಟ್ ಅನ್ನ ಮಾಡಿದ್ದಾರೆ. ಸೊ ನೀವು ಒಂದ್ಸಲ ಚೆಕ್ ಮಾಡಿದ್ರೆ ನಿಮಗೆ ಕ್ಲಾರಿಟಿ ಕೂಡ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದಕ್ಕೋಸ್ಕರನೇ ನಾವು ನೋಡುವಂತಹ ಫಲಾನುಭವಿಗಳು ಹಣವನ್ನ ರಿಸೀವ್ ಮಾಡ್ಕೊಂಡಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದು. ಸೊ ಹಾಗಾಗಿ ನೀವು ಒಂದ್ಸಲ ಚೆಕ್ ಮಾಡಿ, ಅಲ್ಲೇ ನಾನು ಸ್ಕ್ರೀನ್ ಶಾಟ್ ಹಾಕ್ಬೋದಾಗಿತ್ತು, ಸೊ ನಾನು ಮರ್ತ್ಬಿಟ್ಟೆ. ಒಂದ್ ವೇಳೆ ಬೇಕಂತ ಅಂದ್ರೆ ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ನಿಮಗೆ ಸ್ಕ್ರೀನ್ ಶಾಟ್ ಅನ್ನು ಕೂಡ ನಾನು ತೋರಿಸ್ತೀನಿ. ವಿಡಿಯೋ ಚೆಕ್ ಮಾಡಿದ್ರೆ ನಿಮಗೆ ಅಲ್ಲೇ ಒಂದು ಪ್ರೂಫ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ಕೂಡ ಜಮಾ ಮಾಡಿದ್ದಾರೆ, ನಿಮ್ಮ ಖಾತೆಗಳಿಗೆ ಖಂಡಿತವಾಗ್ಲೂ ಬಂದು ಜಮಾ ಆಗುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಆಲ್ಮೋಸ್ಟ್ ಇವಾಗ ನೋಡಿದ್ರೆ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಬೇಗ ಬೇಗ ಅವ್ರು ಜಮಾ ಮಾಡೇ ಬಿಡ್ತಾರೆ. ಯಾಕೆಂತಂದ್ರೆ ಇವಾಗ ಮಹಿಳೆಯರು ಏನಾದರೂ ಸ್ಟ್ರೈಕ್ ಮಾಡೋದಕ್ಕೆ ಮುಂದಾದ್ರು ಅಂತ ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ತುಂಬಾನೇ ಪ್ರಾಬ್ಲಮ್ ಆಗ್ಬಿಡುತ್ತೆ. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಅವ್ರು ನಿಂತ್ಕೊಂಡು ಮತ್ತೆ ನಾವು ನಾ ಎರಡ್ ಸಾವಿರ ಅಲ್ಲ ನಾಲ್ಕು ಸಾವಿರ ಕೊಡ್ತೀವಿ ಅಂತ ಅಂದ್ರೂ ಕೂಡ ಜನಗಳು ನಂಬೋದಿಲ್ಲ ಮಹಿಳೆಯರು. ಸೊ ಹಾಗಾಗಿ ಅವ್ರು ಯಾವುದನ್ನು ಪೆಂಡಿಂಗ್ ಉಳಿಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ನಾಲ್ಕು ಸಾವಿರ ಹಾಕೋದ್ರ ಬದಲು ಎರಡ್ ಸಾವಿರ ಹಾಕ್ಬಿಟ್ಟು ನಮ್ಮ ನಂಬಿಕೆಯನ್ನ ಉಳಿಸ್ಕೊಳ್ಳೋಣ ಅನ್ನೋ ಒಂದು ಪ್ರಯತ್ನದಲ್ಲಿ ಇದ್ದೇ ಇರ್ತಾರೆ. ಸೊ ಹಾಗಾಗಿ ಹಣವನ್ನ ಕೂಡ ಬಿಡುಗಡೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಒಂದ್ ಎರಡು ತಿಂಗಳು ತಡ ಆದ್ರೂ ಪರವಾಗಿಲ್ಲ, ಏನ್ ಮಾಡ್ಬಿಡ್ತಾರೆ ಈ ರೀತಿ ಯಾರಾದ್ರೂ ವಿಪಕ್ಷ ನಾಯಕರು ಈ ರೀತಿ ಸ್ಟ್ರೈಕ್ ಗೀಕು ಅಂತ ಏನಾದ್ರು ಮಾತಾಡಿದ್ರು ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲದೆ ಇದ್ರೂ ಕೂಡ ಹಣ ಸಾಲ ಆದ್ರೂ ಮಾಡ್ಕೊಂಬಂದು ಏನ್ ಮಾಡ್ಬೇಕಾಗುತ್ತೆ, ಅವರು ಮಹಿಳೆಯರ ಖಾತೆಗೆ ಹಣವನ್ನ ಕೊಡ್ಲೇಬೇಕಾಗುತ್ತೆ. ಆ ಸ್ಟ್ರೈಕಿಗೆ ಇಲ್ಲಿ ಗೃಹಲಕ್ಷ್ಮಿ ಮಹಿಳೆಯರೇ ಏನಾದ್ರೂ ಪಾಲ್ಗೊಂಡ್ರು ಅಂತ ಅಂದ್ರೆ ಇವ್ರಿಗೇನೆ ತೊಂದರೆ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಸೊ ನೋಡೋಣ ಏನ್ ಮಾಡ್ತಾರೆ. ಸೊ ಸೆಕೆಂಡು ಎರಡ್ ಸಾವಿರ ಹಣವನ್ನ ಮಾರ್ಚ್ ತಿಂಗಳ ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಫೆಬ್ರವರಿ ಹಣ ರಿಸೀವ್ ಆಯ್ತಾ ಅಂತ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಹೊಸದಾಗಿ ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಫಾಲೋ ಕೂಡ ಮಾಡ್ಕೊಳ್ಳಿ. Thank you for watching. Follow for more. Bye bye.